ಇಂತಹ ಅದ್ಭುತವಾದಂತಹ ಕ್ಷಣಗಳಿಗೆ ನಾವು ನೀವೆಲ್ಲರೂ ಕೂಡ ಇಡೀ ಮಾಲೂರು ತಾಲೂಕಿನ ಜನತೆ ಸಾಕ್ಷಿ ಆಗ್ತಾ ಇದ್ದೇವೆ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರಾದಂತಹ ಶ್ರೀಯುತ KY ನಂಜೇಗೌಡರ 60ನೇ ವಸಂತದ ಸಂಭ್ರಮದಲ್ಲಿ ಇಡೀ ತಾಲೂಕು ಇಲ್ಲಿ ಸೇರಿರುವಂತದ್ದು ಅವರಿಗೆ ಶುಭ.
ಒಂದು ವಾತಾವರಣ ನಿರ್ಮಾಣ ಮಾಡಬೇಕು. ಆ ವಾತಾವರಣಕ್ಕೆ ಸರಿಯಾಗಿ ನಮ್ಮ ಆಡಳಿತ ಸ್ಪಂದಿಸಬೇಕು ಅನ್ನೋದೇ ಈ ಸಮಾರಂಭದ ಚರ್ವಣ ಚರ್ವಿತ ಅಂತ ನಾನಂತೂ ಭಾವಿಸ್ತೀನಿ. ಬಹುಶಃ ಈ ರಾಜ್ಯದ ಮುಖ್ಯಮಂತ್ರಿಗಳು ಆಡಳಿತ ಸುಧಾರಣೆಯ ಹರಿಕಾರರು ಆದಂತ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಶ್ರೀಮಾನ್ DK Shivakumar ಅವರ ನೇತೃತ್ವದಲ್ಲಿ ಸನ್ಮಾನ್ಯ ನಂಜೇಗೌಡರು ಮಾಲೂರಿನ ನಕ್ಷೆಯನ್ನ, ಆಡಳಿತಾತ್ಮಕ ನಕ್ಷೆಯನ್ನ ಬದಲಾವಣೆ ಮಾಡಲು ಬಹುಶಃ ಒಳ್ಳೆಯ ಆಯಾಮವನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿ. ಈ ಸಂದರ್ಭದಲ್ಲಿ ಅವರಿಗೆ ದಯಾಮಯನಾದ ಭಗವಂತನು 100 ವರ್ಷಗಳ ಕಾಲ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಹೇಳ್ತೀನಿ. ಮುಂದೆ ಮಹತ್ತರವಾದಂತಹ ಸವಾಲುಗಳು ಆಡಳಿತದಲ್ಲಿದೆ. ಯಾಕಂತ ಹೇಳಿದ್ರೆ ಸ್ವಾತಂತ್ರ್ಯ ಬಂದು 75 ವರ್ಷಗಳಾದ್ಮೇಲೆ ಮತದಾರರ ಮನೋಭಾವನೆ ಸ್ವಲ್ಪ ವಿಳಂಬವಾಗಿದೆ. ಆ ವಿಳಂಬತನಕ್ಕೆ ಸರಿಯಾದಂತ ಸ್ಪಂದನೆ ಮಾಡಿ ಆ ವಿಳಂಬವನ್ನು ಒಳ್ಳೆ ದಾರಿಗೆ ತರುವಂತ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ಯಾರಾದ್ರೂ ಶ್ರಮಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ನಂಜೇಗೌಡರು. ಆದ್ರಿಂದ ಮುಂದೆ ಆಡಳಿತ ಏನು ಈ ತಾಲೂಕಿನಲ್ಲಿ ಅತ್ಯಂತ ಮೇಲ್ಮಟ್ಟದ ಅಭಿವೃದ್ಧಿ ಆಗ್ತಾ ಇದೆ. ಇದನ್ನ ಮುಂದಿನ ವರ್ಷಗಳಲ್ಲಿ ನಾವು ಮುಂದುವರಿಸ್ಕೊಂಡು ಹೋಗ್ಬೇಕು. ಹಂಗೇನೆ ಹೋದಾಗ ಮುಂದಿನ ಚುನಾವಣೆಗಳಲ್ಲಿ ಪ್ರಚಂಡವಾದಂತ ಬಹುಮತ ಅವ್ರಿಗೆ ಬರ್ಬೇಕು ಅಂತೇಳಿ ನಾನು ದಯಾಮಯನಾದ ಭಗವಂತನಲ್ಲಿ ಹಾರೈಸ್ತೀನಿ. ಅದು ಏನೇ ಇದ್ರೂ ಸಹ ಮಾಲೂರು ತಾಲೂಕಿನ ಅಭಿವೃದ್ಧಿಯನ್ನ ನಾವು ಇಡೀ ರಾಜ್ಯದ ಮೊದಲನೇ ಪಂಕ್ತಿಯಲ್ಲಿ ತಗೊಂಡೋಗುವಂತ ಒಂದು ವಾತಾವರಣ ಕಾಂಗ್ರೆಸ್ ಪಕ್ಷ ಮತ್ತು ನಂಜೇಗೌಡರ ನೇತೃತ್ವದಲ್ಲಿ ಆಗಲಿ ಅಂತೇಳಿ ಎಲ್ಲರಿಗೂ ನಮಸ್ಕರಿಸಿ ನನ್ನ ಭಾಷಣ ಮುಗಿಸ್ತೀನಿ.